ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿಗೆ ನಿಜವಾಗ್ಲೂ ಕೂಡ ಜೆ.ಪಿ. ಪಾಟೀಲ್ ಟಕ್ಕರ್ ಕೊಟ್ಟಿದ್ದಾರೆ. ಟಕ್ಕರ್ ಕೊಟ್ಟಿದ್ದಷ್ಟೇ ಅಲ್ಲದೆ ಭಾರ್ಗವಿ ಸುತ್ತ ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಹಾಗಿದ್ರೆ ಭಾರ್ಗವಿಯ ಚಕ್ರವ್ಯೂಹವನ್ನು ಭೇದಿಸಿ ಜೆ.ಪಿ. ಪಾಟೀಲನ್ನೇ ತಂಡ ಓಡಿಸ್ತಾಳೆ. ಇಲ್ಲಿ ಭಾರ್ಗವಿ ವಿರುದ್ಧ ಹೊಂಚು ಹಾಕಿ ಸಂಚು ಮಾಡೋದಕ್ಕೆ ಕಾಯ್ತಿರೋ ಬೃಂದ ಮತ್ತು ಜೆ.ಪಿ. ಪಾಟೀಲ್ ಪ್ಲ್ಯಾನನ್ನು ಫ್ಲಾಪ್ ಮಾಡಿ ಜೆ.ಪಿ. ಪಾಟೀಲ್ ಬೃಂದಾಗೆ ಮಣ್ಣು ಮುಗಿಸಿ ಮಂಗಳಾರತಿ ಎತ್ತಾಳ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನು ಮದುವೆ ಆಗ್ತಾರೆ. ಆ ಒಂದು ವಿಷಯ ಬೃಂದ ಮುಖಾಂತರ ಭಾರ್ಗವಿ ಮನೆಗೆ ಗೊತ್ತಾಗತ್ತಾ? ಭಾರ್ಗವಿ ಮನೆಗೆ ಗೊತ್ತಾಗಿದೆ ತಡ ಅಪ್ಪ ಭಾರ್ಗವಿಯನ್ನ ಮನೆಯಿಂದ ಆಚೆ ಹಾಕ್ತಾರೆ. ಆ ಕಡೆ ಅರ್ಜುನ್ ಭಾರ್ಗವಿಗೆ ನೆರಳಾಗಿ ನಿಂತ್ಕೋತಾರೆ. ತನ್ನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಭಾರ್ಗವಿಯನ್ನ ತನ್ನ ಮನೆಗೆ ಕರ್ಕೊಂಡು ಬರ್ತಾರೆ. ಅತ್ತ ತನ್ನ ಭಾರ್ಗವಿ ತುಂಬಾನೇ ಒಳ್ಳೆಯವಳು, ಯಾವುದೋ ಪರಿಸ್ಥಿತಿಗೆ ಸಿಕ್ಕಿ ಈ ರೀತಿ ಮಾಡ್ದಾಳೆ. ಕೋಪದಲ್ಲಿ ನಾನು ಅವಳನ್ನ ಮನೆಯಿಂದ ಆಚೆ ಹಾಕಿರ್ಬೋದು, ಆದರೆ ಇನ್ನು ಮುಂದೆನಾದರೂ ಆಕೆ ತನ್ನ ಬದುಕಲ್ಲಿ ಬದುಕಲಿ, ನನ್ನ ಕೂಸು ಚೆನ್ನಾಗಿರ್ಲಿ ಅಂತ ರವೀಂದ್ರ ಭಟ್ಕಳ್ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಅವಳ ಮನೆ ಎಲ್ಲಿದೆ ಅನ್ನೋದನ್ನ ಕೂಡ ತಿಳ್ಕೊಳ್ಳೋದು ಬೇಡ, ತಿಳ್ಕೊಂಡ್ರೆ ನಾನೇ ಅಲ್ಲಿಗೆ ಹೋಗ್ಬಿಡ್ತೀನಿ ಅಂತ ಹೇಳಿ ರವೀಂದ್ರ ಭಟ್ಕಳ್ ಮನೆಯನ್ನ ತಿಳ್ಕೊಳ್ಳೋಕ್ಕೂ ಪ್ರಯತ್ನಕ್ಕೆ ಮುಂದಾಗೋದಿಲ್ಲ. ಜೊತೆಗೆ ಬೃಂದಾಗೂ ಕೂಡ ಯಾವುದೇ ರೀತಿಲೂ ಕೂಡ ಭಾರ್ಗವಿ ಮನೆ ಯಾವುದು ಅಂತ ಗೊತ್ತಾಗಬಾರ್ದು, ಇಲ್ಲಾಂದ್ರೆ ಅಲ್ಲೂ ಕೂಡ ನೆಮ್ಮದಿಯಾಗಿ ಬದುಕೋದಕ್ಕೆ ಅವಳನ್ನ ಬಿಡೋದಿಲ್ಲ ಅಂತ ಹೇಳಿ ರವೀಂದ್ರ ಭಟ್ಕಳ್ ಯೋಚನೆ ಮಾಡ್ತಾರೆ. ಇಲ್ಲಿ ಹೆಂಡತಿ ಮತ್ತು ತಂಗಿಗೂ ಕೂಡ ಅದನ್ನೇ ಹೇಳ್ತಾರೆ. ಆದರೆ ಪಾಪ ಅವ್ರಿಗೆ ಗೊತ್ತಿಲ್ಲ ತನ್ನ ಮಗಳು ಹೋಗ್ತಿರೋದೇ ಬೃಂದಾ ಮನೆಗೆ, ಜೆ.ಪಿ. ಪಾಟೀಲ್ ಮನೆಗೆ ಅನ್ನೋದು. ಆದರೆ ಆದಷ್ಟು ಬೇಗ ಬೃಂದಾನೇ ಕಾಲ್ ಮಾಡಿ ವಿಷಯ ಕೂಡ ಖಂಡಿತ ತಿಳಿಸೇ ತಿಳಿಸ್ತಾಳೆ ಅಂತಾನೆ ಹೇಳ್ಬೋದು. ಇದರ ನಡುವೆ ಅರ್ಜುನ್ ಭಾರ್ಗವಿಯನ್ನ ತನ್ನ ಹೆಂಡತಿ ಅಂತ ಹೇಳಿ ಮನೆ ಕರ್ಕೊಂಡು ಹೋಗ್ತಿದ್ದಾಗೆ ಅಲ್ಲಿ ನಿರ್ಮಲಾ ಪಾಟೀಲ್ ಸಾಕ್ಷಿ ಸಿಡಿದೇಳ್ತಾರೆ. ಇದರ ನಡುವೆ ಜೆ.ಪಿ. ಪಾಟೀಲ್ ಮಗ ಅರ್ಜುನ್ ಅಂತಕ್ಕಂಥ ಸತ್ಯ ಗೊತ್ತಾಗುತ್ತೆ. ಒಂದು ಕಹಿ ಸತ್ಯವನ್ನು ಅರ್ಗಿಸ್ಕೊಳ್ಳೋಕ್ಕಾಗದಿರೋ ಭಾರ್ಗವಿ ತಕ್ಷಣನೇ ಇಲ್ಲಿ ಅರ್ಜುನನ ಬೈದು ಮನೆ ಬಿಟ್ಟು ಹೋಗ್ತಾಳೆ. ಆದರೆ ಮನೆ ಬಿಟ್ಟು ಹೋಗ್ತಿದ್ದಾಗೆ ಅರ್ಜುನ್ ಕೂಡ ಭಾರ್ಗವಿ ಹಿಂದೆನೇ ಹೋಗ್ತಾರೆ. ಇದರ ನಡುವೆ ಶಕ್ತಿ ಪ್ರಸಾದ್ ಮನೆಗೆ ಬರ್ತಾರೆ. ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದೆ ಜೆ.ಪಿ. ಪಾಟೀಲ್ ಹತ್ರ ಹೋಗಿದ್ದೆ. ನಿನ್ನ ಮಗ ಪ್ರೀತಿ ಮಾಡ್ತಿರೋ ಹುಡುಗಿ ಬೇರೆ ಯಾರೂ ಅಲ್ಲ, ಅವತ್ತು ಮದುವೆ ಬಿಟ್ಟು ಹೋಗಿದ್ದು ಎಲ್ಲಿಗೆ ಅಂತ ಅನ್ಕೊಂಡಿದ್ಯಾ? ಭಾರ್ಗವಿಯನ್ನ ಕಾಪಾಡೋದಕ್ಕೆ ನಿನ್ನ ಮಗ ಲವ್ ಮಾಡ್ತಿರೋದು ಭಾರ್ಗವಿಯನ್ನೇ ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ಒಂದು ಸತ್ಯಕ್ಕೆ ನಿಜವಾಗ್ಲೂ ಬೆಚ್ಚಿ ಬೀಳ್ತಾರೆ ಇಲ್ಲಿ ಜೆ.ಪಿ. ಪಾಟೀಲ್ ಅಂತಾನೆ ಹೇಳ್ಬೋದು. ಆತ ಕಡೆ ಅರ್ಜುನ, ದಯವಿಟ್ಟು ನನ್ನನ್ನು ನಂಬಿ, ನಾನು ನಿಮಗೆ ಮೋಸ ಮಾಡಬೇಕು ಅಂತ ಅಂದ್ಕೊಂಡವನಲ್ಲ. ನಾನು ಎಷ್ಟು ಬಾರಿ ನಿಮ್ಮ ಹತ್ರ ಸತ್ಯ ಹೇಳಬೇಕು ಅಂತ ಪ್ರಯತ್ನ ಮಾಡಿದೆ. ಮದುವೆ ದಿನ ಕೂಡ ನಾನು ನಿಮ್ಮ ಹತ್ರ ಸತ್ಯ ಹೇಳೋಕೆ ಬಂದೆ, ಬಟ್ ನೀವೇ ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ನನ್ನ ಮನಸ್ಸಲ್ಲಿ ಯಾವುದೇ ರೀತಿ ಕೆಟ್ಟ ಉದ್ದೇಶ ಇಲ್ಲ. ನಿಜವಾಗ್ಲೂ ನಾನು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ. ನಿಮ್ಮಿಲ್ಲದೆ ನನ್ನ ಬದುಕು ಕೂಡ ಇಲ್ಲ. ದಯವಿಟ್ಟು ನನಗೆ ಮಾತು ಕೊಟ್ಟಿದ್ರೆ ನಾನು ಬಿಟ್ಟು ಹೋಗೋದಿಲ್ಲ ಅಂತ ನನ್ನ ಜೊತೆ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಭಾರ್ಗವಿ ಅರ್ಜುನ್ ಮಾತನ್ನ ನಂಬಿದ್ದೆ ವಾಪಸ್ ಮನೆಗೆ ಬರ್ತಿದ್ದಾಳೆ. ಆದರೆ ಅಲ್ಲಿ ಬೃಂದ ಮಾತ್ರ ಯಾವುದೇ ಕಾರಣಕ್ಕೂ ಭಾರ್ಗವಿ ಮತ್ತು ವಾಪಸ್ ಮನೆಗೆ ಬರುವುದಿಲ್ಲ, ಅವಳು ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳಿ ನಿರ್ಮಲಾ ಪಾಟೀಲ್ಗೆ ಹೇಳ್ತಿದ್ದಾರೆ. ಆ ರೀತಿ ಆದರೆ ಸಾಕು ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಅರ್ಜುನ್ ಭಾರ್ಗವಿ ಮತ್ತೆ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಹೋದ್ಯ ಪಿಶಾಚಿ ಅಂದರೆ ಬಂದ್ಯ ಗವಾಕ್ಷಿ ಅಂತ ಮತ್ತು ಮನೆಗೆ ಬಂದ್ಯ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ, ಮೊದಲು ಇಲ್ಲಿಂದ ತೊಲಗು ಅಂತ ಹೇಳಿ ನಿರ್ಮಲಾ ಮತ್ತೆ ಸಾಕ್ಷಿ ಹೇಳ್ತಿದ್ರೆ. ಈ ಕಡೆ ಅರ್ಜುನ್ ನೋಡೋ ತನಕ ನೋಡಿ ನಾನು ಕೂಡ ಅಷ್ಟೊತ್ತಿಂದ ನೋಡ್ತಿದ್ದೀನಿ, ನಾನು ಸುಮ್ಮನಿದ್ದೆ ಅನ್ನೋ ಮಾತ್ರಕ್ಕೆ ನೀವು ಏನು ಬೇಕಿದ್ರು ಅನ್ಬಹುದು ಅಂತಲ್ಲ. ಅವ್ರು ಬಂದಿರೋದು ನನ್ನ ನಂಬಿ, ನಾನು ಅವರನ್ನು ಒಪ್ಪಿಸಿ ಮನೆ ಕರ್ಕೊಂಡು ಬಂದಿರೋದು. ಅವ್ರು ನನ್ನ ಹೆಂಡತಿ, ನನ್ನ ಹೆಂಡತಿ ಪರ ವಿರುದ್ಧವಾಗಿ ಈ ರೀತಿ ಮಾತಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರುವುದಿಲ್ಲ. ನಾನು ಯಾವತ್ತೂ ನನ್ನ ಹೆಂಡತಿ ಪರಾನೇ ನಾನಿದ್ದೀನಿ ನನ್ನ ಹೆಂಡತಿಗೆ ಅಂತ ಹೇಳಿ ಧೈರ್ಯವಾಗಿ ಮಾತನಾಡ್ತಾರೆ. ಈ ಒಂದು ವಿಷಯ JP ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಸುಮ್ಮನೆ ಬಾ ಅರ್ಜುನ್ ನೀನು ಒಳಗಡೆ ಅಂತ ಹೇಳಿ ನಿರ್ಮಲ ಅವರು ಹೇಳಿದಾಗ, ಬರೋದಾದರೆ ನಾನು ಮಾತ್ರ ಬರೋದಿಲ್ಲ, ನನ್ನ ಹೆಂಡತಿ ಜೊತೆನೇ ಬರೋದು ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಈ ಒಂದು ವಿಷಯ ಜಯಂತ್, ರುದ್ರ ಹಾಗೆ ಶಕುಂತಲಾ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ತನ್ನ ಮಗ ಕರೆಕ್ಟಾಗಿ ಮಾತಾಡ್ತಿದ್ದಾನೆ, ಖಂಡಿತವಾಗ್ಲೂ ಭಾರ್ಗವಿಯಿಂದ ಮಾತ್ರ ಅರ್ಜುನ್ ಬದುಕು ಹಸನಾಗೋದಕ್ಕೆ ಸಾಧ್ಯ, ಈ ಮನೆ ಸುಧಾರಣೆ ಆಗೋದಕ್ಕೆ ಸಾಧ್ಯ ಅಂತ ಅವರು ಮೂವರು ಕೂಡ ಅನ್ಕೋತಿದ್ದಾರೆ. ಇದರ ನಡುವೆ ಹೋಗಿದೆ ಮಾವನ್ ಕರ್ಕೊಂಡು ಬರಲೇಬೇಕು, ಅವರೇ ಏನಾದರೂ ಮಾಡಬೇಕು ಅಂತ ಅನ್ಕೊಂಡು ಇಲ್ಲಿ ಬೃಂದ ಹೋಗಿದೆ JP ಪಾಟೀಲ್ನ ಕರೆದುಕೊಂಡು ಬರೋಕೆ ಅಂತ ಹೋಗ್ತಾಳೆ. ಮಾವನ ಶಕ್ತಿ ಪ್ರಸಾದ್ ಇರೋದ್ರಿಂದ ಸನ್ನೆ ಮಾಡಿ ಕರೆದಿದ್ದೆ, ಬನ್ನಿ ಮಾವ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಭಾರ್ಗವಿಯನ್ನ ಮದುವೆ ಆಗಿ ಬಂದಿರೋದನ್ನ ನೋಡ್ದಂತ JP ಶಾಕ್ಗೆ ಒಳಗಾಗ್ತಾರೆ ಒಂದು ಕ್ಷಣ. ಬಟ್ ಸ್ಪಾಂಟೇನಿಯಸ್ ಆಗಿ ಅಲ್ಲಿ ಅರ್ಜುನ ವಿರುದ್ಧವಾಗಿ, ಭಾರ್ಗವಿ ವಿರುದ್ಧವಾಗಿ ದೊಡ್ಡದೊಂದು ಸಂಚನ್ನೇ ರೂಪಿಸ್ತಾರೆ ಅಂತ ಹೇಳ್ಬೋದು. ತನ್ನ ಮಗನನ್ನ ಅಪ್ಕೊಂಡಿದ್ದೆ, ಅಪ್ರಿಷಿಯೇಟ್ ಮಾಡಿ ಕೊನೆಗೂ ನನ್ನನ್ನು ಯಾವಾಗಲೂ ಹೀರೋ ಅಂತ ಹೇಳ್ತಿದ್ದ, ಕೊನೆಗೂ ಅದನ್ನು ಪ್ರೂವ್ ಮಾಡಿಬಿಟ್ಟೆ, ನಾನೆಲ್ಲೋ ಸುಮ್ಮನೆ ಹೇಳ್ತೀಯ ಅಂತ ಅನ್ಕೊಂಡಿದ್ದೆ, ಒಳ್ಳೆ ಕೆಲಸನೇ ಮಾಡಿದ್ಯಾ ಅಂತ ಹೇಳಿ ಮನೆ ಮಗ ಹಾಗೆ ಸೊಸೆಯನ್ನ ಮನೆ ತುಂಬಿಸ್ಕೊಳ್ಳಿ ಅಂತ ಹೇಳಿ ಇಲ್ಲಿ ವೃಂದ ಮುಖಾಂತರನೇ ಭಾರ್ಗವಿಯನ್ನ ಮನೆ ತುಂಬಿಸ್ಕೋತಾರೆ. ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಶಾಕ್ ಆಗ್ತದೆ. ಶಕುಂತಲಾ ಅವರು ಮಗ ಬದಲಾದ ಅಂತ ಖುಷಿ ಪಡ್ತಿದ್ದಾರೆ. ಈ ಕಡೆ ಭಾರ್ಗವಿ ನಿಜವಾಗ್ಲೂ ನನ್ನ ಸೊಸೆ ಅಂತ ಒಪ್ಕೊಂಡ್ರ ಅಂತ ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿ ಇದ್ದಾಳೆ. ಕೊನೆಗೂ ಮನೆ ಒಳಗಡೆ ಬರ್ತದಾಗೆ ತುಂಬಾ ಚೆನ್ನಾಗಿ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡದೆ ಅರ್ಜುನ್ ಅನ್ನೋ ಒಂದೇ ಒಂದು JP ಪಾಟೀಲ್ನ ಮಾತು ಇಡೀ ಎಲ್ಲ ವಾತಾವರಣವನ್ನ ಛಿದ್ರ ಛಿದ್ರಗೊಳಿಸ್ಬಿಡುತ್ತೆ. ಈ ಕಡೆ ಭಾರ್ಗವಿ ಕುಸಿದು ಹೋಗ್ಬಿಡ್ತಾಳೆ. ಈ ಕಡೆ ಅರ್ಜುನ್ ಏನ್ ಮಾತಾಡ್ತಿದ್ರ ಡ್ಯಾಡ್ ಅಂದಾಗ, ನನ್ಗೆಲ್ಲ ಕೂಡ ಗೊತ್ತು ಅರ್ಜುನ್, ನನ್ನ ವಿರುದ್ಧವಾಗಿ ನಿಂತಂತ ಈ ಲಾಯರ್ನ ಲಾಕ್ ಮಾಡಬೇಕು ಅಂತ ತಾನೇ ನೀನು ಪ್ರೀತಿ ಪಾಶಕ್ಕೆ ಅವಳನ್ನ ಬೀಳಿಸಿ ಮದುವೆ ಆಗಿ ಬಂದಿರೋದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಕ್ತಿ ಎಲ್ಲ ಬರ್ತಾರೆ. ಇದನ್ನೆಲ್ಲ ನೋಡಿ ಏನ್ JP ಅವಳನ್ನ ಮನೆ ಸೊಸೆ ಅಂತ ಒಪ್ಕೊಂಡು ಮನೆ ತುಂಬಿಸ್ಕೋತಿದ್ಯಾ ಅಂತ ಹೇಳಿದಾಗ ಬಾಯ್ಲಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಮತ್ತೆ ಶಕ್ತಿ ಪ್ರಸಾದ್ನ ವೃಂದ ಮತ್ತೆ JP office ಹತ್ರ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಶಕುಂತಲ ಅವರು, ನೋಡು ಭಾರ್ಗವಿ, ಪ್ರೀತಿ ಮತ್ತೆ ಇಂಥ ದುಷ್ಟರ ನಡುವೆ ನಿನ್ನ ಪ್ರೀತಿಗೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನೀನು ತೋರಿಸ್ಬೇಕು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅರ್ಜುನ್ ಭಾರ್ಗವಿಯನ್ನ ಕನ್ವಿನ್ಸ್ ಮಾಡ್ತಿದ್ದಾರೆ. ಪ್ಲೀಸ್ ಭಾರ್ಗವಿ ಅವರೇ, ದಯವಿಟ್ಟು ಆ ಡ್ಯಾಡ್ ಮಾತನ್ನ ನಂಬಿಡಿ, ಅವ್ರು ನನ್ನ ಬಗ್ಗೆ ಅಪಾರ್ಥ ಮಾಡ್ಕೊಂಡಿದ್ದಾರೆ ಅಂದಾಗ, ಅವ್ರು ನಿಮ್ಮ ಬಗ್ಗೆ ಅಪಾರ್ಥ ಮಾಡ್ಕೊಂಡಿದ್ರು, ನಾನು ನಿಮ್ಮ ಬಗ್ಗೆ ಅಪಾರ್ಥ ಮಾಡ್ಕೊಂಡಿದ್ನು, ಖಂಡಿತ ಕೊನೆಗೂ ಕೂಡ ಮೋಸ ಮಾಡಿಬಿಟ್ಟಿಯಲ್ಲ ಅರ್ಜುನ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಇತ್ತ ಕಡೆ JP ಮತ್ತು ಬೃಂದ ಇಬ್ಬರು ಕೂಡ ಶಕ್ತಿ ಶಕ್ತಿ ಪ್ರಸಾದ್ ಬ್ರೈನ್ ವಾಶ್ ಮಾಡ್ತಿದ್ದಾರೆ. ಇಲ್ಲಿ ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗಿದ್ರೆ ಇಲ್ಲಿ ಜೆಪಿ ಮತ್ತೆ ವೃಂದ ಹೇಳ್ತಕ್ಕಂಥ ಮಾತು ನಿಜವಾಗ್ಲೂ ಅವರ ಕೋಪವನ್ನ ಕಡಿಮೆ ಮಾಡುತ್ತೆ. ಯಾಕಂದ್ರೆ ಇದನ್ನೆಲ್ಲ ಮಾಡಿರೋದೇ ವಿಕ್ಕಿ ಮತ್ತೆ ವಂದನಾಗೋಸ್ಕರ. ವಿಕ್ಕಿ ಬಿಡಿಸ್ಬೇಕು ಅಂದ್ರೆ ಭಾರ್ಗವಿ ಈ ಮನೆಗೆ ಸೊಸೆಯಾಗಿ ಬರಲೇಬೇಕಾಗುತ್ತೆ. ಖಂಡಿತ ನನ್ನ ಮಗ ನನ್ನ ಶತ್ರುನ ಸೊಸೆಯಾಗಿ ಕರ್ಕೊಂಡು ಬಂದ್ರೆ ಒಪ್ಕೋತೀನಿ ಅನ್ಕೊಂಡಿದ್ದೆ. ಅದೇ ಕಾರಣಕ್ಕಲ್ವಾ ಇಲ್ಲಿ ಷಡ್ಯಂತ್ರ ರೂಪಿಸಿ ಅರ್ಜುನನ್ನೇ ಸಿಕ್ಸ್ ಹಾಕಿರೋದು. ಅಲ್ಲಿ ಭಾರ್ಗವಿ ಈಗ ನನ್ನ ಮಾತನ್ನ ನಂಬ್ಕೊಂಡಿದ್ದಾಳೆ. ಅರ್ಜುನ್ ಪ್ರೀ ಪ್ಲಾನ್ಡ್ ಆಗಿ ಮದುವೆ ಆಗಿದ್ದಾನೆ ಅಂತ ಅನ್ಕೊಂಡಿದ್ದಾಳೆ. ಅಂದಮೇಲೆ ಅವನ ಜೊತೆ ಯಾವುದೇ ಕಾರಣಕ್ಕೂ ಬಾಳಲ್ಲ, ಅವನ್ನ ಒಪ್ಕೊಳ್ಳಲ್ಲ, ಅವಳು ಡಿವೋರ್ಸ್ ಕೊಡ್ತಾಳೆ. ಆನಂತರ ವಂದನಾನೇ ನನ್ನ ಮನೆ ಸೊಸೆ ಅಂತಾರೆ. ಜೊತೆಗೆ ಭಾರ್ಗವಿ ಈ ಮನೆ ಸೊಸೆ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನನ್ನ ಪರ್ಮಿಷನ್ ಇಲ್ಲದೆ ಮನೆಯಿಂದ ಆಚೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವಳು ಕೋರ್ಟ್ಗೂ ಕೂಡ ಬರೋದಿಲ್ಲ, ಇದೇ ನಮ್ಮ ಪ್ಲಾನ್ ಅಂತ ಹೇಳ್ತಾರೆ. ಶಕ್ತಿ ಪ್ರಸಾದ್ಗೂ ಕೂಡ ಅದು ಓಕೆ ಅಂತ ಅನ್ಸುತ್ತೆ. ನಂತರ ಅಲ್ಲಿ ವೃಂದ ಹೋಗಿದ್ದೆ ಇಲ್ಲಿ ಭಾರ್ಗವಿ ಹತ್ರ, ಏನೇ ಭಾರ್ಗವಿ ಏನು ಅನ್ಕೊಂಡಿದ್ಯಾ, ಈ ಮನೆಗೆ ಬಂದ್ಬಿಟ್ಟೆ ಅಂತ ಅನ್ಕೊಂಡಿದ್ಯಾ? ಈ ಮನೇಲಿ ಏನೇ ಇದ್ರು ನಿನ್ಗಲ್ಲ ಬೆಲೆ, ನನಗೆ ಬೆಲೆ. ನಿಜ ಹೇಳಬೇಕು ಅಂದರೆ ಆ ಕೊಂಪೆಲೂ ಕೂಡ ನಿನ್ನ ನೆಮ್ಮದಿ ಆಗಿಬಿಡ್ಲಿಲ್ಲ, ನಾನು ಇಲ್ಲೂ ಕೂಡ ನೆಮ್ಮದಿಯಾಗಿ ಬದುಕೋಗಿ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ ನೀನು ತೋಡಿರೋ ಬಾವಿಗೆ ನಾನು ಬೀಳ್ತೀನಿ ಅಂತ ಹೇಗೆ ಅನ್ಕೊಂಡೆ ನೀನು? ಹೋ, ನಾನೇ ನೀನು ತೋಡಿರೋ ಬಿಲಾಗ್ ಬೀಳೋಕೆ ಇಲಿ ಅಂತ ಅನ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಆಟ ನನ್ನ ಮುಂದೆ ನಡೆಯುವುದಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ತಾಳೆ. ತದನಂತರ ಅಲ್ಲಿ ಶಕ್ತಿ ಪ್ರಸಾದ್ ಬಂದಿದೆ. ಭಾರ್ಗವಿ ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅನ್ನುವ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಇಲ್ಲಿ ಅರ್ಜುನ್ ವಿರುದ್ಧ ಸಿಡಿದೇಳ್ತಿದ್ದಾಳೆ ಭಾರ್ಗವಿ. ಕೊನೆಗೂ ನೀನು ದ್ರೋಹ ಮಾಡಿದೆ, ಮೋಸ ಮಾಡಿದೆ ಅಂತ ಇಲ್ಲಿ ಅರ್ಜುನ್ ಕನ್ವಿನ್ಸ್ ಮಾಡ್ತಾ ಇದ್ರು ಕೂಡ ಇಲ್ಲಿ ಭಾರ್ಗವಿಗೆ ನಿಜವಾಗ್ಲೂ ವಿವೇಕವನ್ನ ಕಳ್ಕೊಂಡಿದ್ದಾಳೆ ಅಂತ ಅನ್ನಿಸ್ತದೆ. Because JP Patil ಹೂಡಿದಂತಹ ಷಡ್ಯಂತ್ರಕ್ಕೆ ಸಿಕ್ಕಿ ಬಿದ್ದಿದ್ದಾಳೆ ಭಾರ್ಗವಿ. ಹಾಗಿದ್ರೆ ಇದು ಎಷ್ಟು ದಿನ? ಖಂಡಿತವಾಗ್ಲೂ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗೋಕ್ಕಾಗೋದಿಲ್ವಾ? ಇಲ್ಲಿ ಜೆಪಿ ಪಾಟೀಲ್ ಮನೆಯಲ್ಲಿ ಜೆಪಿ ಪಾಟೀಲ್ ಮಾತನ್ನ ಮೀರಿ ಯಾರು ಕೂಡ ನಡೆಯೋದಿಲ್ಲ. ಅಂಥದ್ರಲ್ಲಿ ಇಲ್ಲಿ ಭಾರ್ಗವಿ ಜೆಪಿ ಪಾಟೀಲ್ ಮಾತನ್ನ ಮೀರಿ ಜೆಪಿ ಪಾಟೀಲ್ನ ಕ್ರಾಸ್ ಮಾಡಿ ಮನೆಯಿಂದ ಕೋರ್ಟ್ಗೆ ಹೋಗ್ತಾಳೆ. ಖಂಡಿತವಾಗ್ಲೂ ಹೋಗೇ ಹೋಗ್ತಾಳೆ. Because Arjun ಭಾರ್ಗವಿಗೆ ಸಾಥ್ ಕೊಡ್ತಾರೆ. ಖಂಡಿತವಾಗ್ಲೂ ಅರ್ಜುನ್ ಭಾರ್ಗವಿ ಜೊತೆ ನಿಂತಿದ್ದೆ ಭಾರ್ಗವಿ ಮತ್ತು ಮಗದೊಮ್ಮೆ ಇಲ್ಲಿ ಜೆಪಿ ಪಾಟೀಲ್ ವಿರುದ್ಧ ಸಿಡಿದೇಳ್ತಿದ್ದಾಳೆ.